ತಾನೇ ಗೌರವಾನ್ವಿತ ಮುಖ್ಯಮಂತ್ರಿಗಳದು ಉಪಮುಖ್ಯಮಂತ್ರಿಗಳದು ಪತ್ರಿಕಾಗೋಷ್ಠಿಯನ್ನು ನೋಡಿದೆ. ಅದು ನೋಡಿದಾಗ ನನಗೆ ಅನಿಸ್ತು, ಏನ್ ಕರ್ನಾಟಕ ಸರ್ಕಾರಕ್ಕೆ ಕಾರ್ಡಿಯಾಕ್ ಅಟ್ಯಾಕ್ ಆಗಿತ್ತು, ಸದ್ಯಕ್ಕೆ ಒಂದು ಸ್ಟಂಟ್ ಅನ್ನ ಹಾಕುವಂತ ಕೆಲಸವನ್ನ ಅವರೇ ಆಪರೇಷನ್ನು ಅವರ ಮುಖ್ಯಮಂತ್ರಿಗಳ ಮನೆಯ ಒಂದು ಗೃಹದಲ್ಲಿ ಮೈನರ್ ಆಪರೇಷನ್ ಆಗಿದೆ. ಸದ್ಯ ವಾಲ್ ಸ್ಟಂಟ್ ಹಾಕುವಂತ ಕೆಲಸ ಆಗಿದೆ. ಆಫ್ಟರ್ this session ಸದ್ಯಕ್ಕೇನು ವಿಧಾನಸಭಾ ಅಧಿವೇಶನ ಬರ್ತಾ ಇದೆ, ಹಾಗೆ ಟೆಂಪ್ರರಿ ಒಂದು ಅರೇಂಜ್ಮೆಂಟ್ ಮಾಡ್ಕೊಂಡಂಗೆ ಕಾಣುತ್ತೆ. ಆಮೇಲೆ ಅದು ಸಿಸರಿನ್ನೋ ಏನು ಅಂತೇಳಿ ವಿಧಾನಸಭಾ ಅಧಿವೇಶನ ಆದ್ಮೇಲೆ ಈ ರಾಜ್ಯ ಜನರಿಗೆ ಗೊತ್ತಾಗತ್ತೆ. ಆಮೇಲೆ ಪೇಷಂಟು ಬದುಕುತ್ತೋ ಸತ್ತುತ್ತೋ ಸರ್ಕಾರ ಅನ್ನೋದು ಆಮೇಲೆ ಗೊತ್ತಾಗತ್ತೆ.
ಸರ್, ಅಂದ್ರೆ ಒಟ್ಟಾರೆ
ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳೋದು, ಅವ್ರ ಪತ್ರಿಕಾಗೋಷ್ಠಿ ನೋಡಿದಂಗೆ ಆಶ್ಚರ್ಯ ಆಯ್ತು. ಅವರ ಪ್ರಕಾರ ಮೊದಲನೇ ಆರೋಪ ಸ್ಥಾನದಲ್ಲಿ ನಿಲ್ಲಿಸಿರೋದು ನಮ್ಮ ಮಾಧ್ಯಮದ ಸ್ನೇಹಿತರನ್ನ, ಎರಡನೇ ಆರೋಪ ಪಟ್ಟಿಯಲ್ಲಿ ನಿಲ್ಲಿಸಿರೋದು ವಿರೋಧ ಪಕ್ಷ ನಮ್ಮನ್ನ. ಅಲ್ಲ ರೀ, ನಿಮ್ಮ ಜಗಳಕ್ಕೆ ನಮ್ಮ ಮಾಧ್ಯಮ ಅಥವಾ ನಮ್ಮ ವಿರೋಧ ಪಕ್ಷಕ್ಕೆ ಯಾಕೆ ಹೊರೆ ಮಾಡ್ಲಿಕ್ಕೆ ಹೋಗ್ತೀರಿ? ಜನ ಬೀದಿಲಿ ಮಾತಾಡ್ತಾ ಇದ್ದಾರೆ, ನಿಮ್ ಫೇಲ್ಯೂರು, ನೀವು ಅದನ್ನ ಮುಚ್ಚಿಟ್ಕೊಂಡು ಈಗ ನಮ್ಮ ಶುಗರ್ ಕೇನಿಗೆ ಸಂಬಂಧಪಟ್ಟಂತೆ ನಾವು ಮಾತಾಡಿದ್ವಿ, ಕೇಂದ್ರ ಸರ್ಕಾರಕ್ಕೆ ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸ್ ಎಲ್ಲ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ. ಇನ್ನೊಂದು ಕೊಡುಗೆ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಬಗ್ಗೆ ಈಗ ಮಾತಾಡ್ತಿರಲ್ಲ. ಜನ ಈಗಾಗಲೇ ಬೇಸತ್ತು, ಭತ್ತ ಕಟೋಗ್ ಬಂದಿದೆ, ಅಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಮೆಕ್ಕೆಜೋಳ ನಿನ್ನೆ ಘೋಷಣೆ ಮಾಡಿದ್ದಾರೆ, ಈಗ ಆಲ್ರೆಡಿ ಅರ್ಧಕ್ಕರ್ಧ ಮೆಕ್ಕೆಜೋಳ ಸಿಕ್ಕಿದ ರೇಟಿಗೆ ಪಾಪ, ಯಾಕಂದ್ರೆ ಇಟ್ಕೊಳ್ಲಿಕ್ಕೆ ಬರಲ್ಲ, ಹಾಳ ಹೋಗುತ್ತೆ, ರೇಟಿಗೆ ಕೊಟ್ಟಾಗಿದೆ. ಈಗ ಇನ್ ಕಬ್ಬಿನ ವಿಚಾರ ಏನು ಅಂತೇಳಿ ನೀವೆಲ್ಲರೂ ಕೂಡ ರಾಜ್ಯ ಜನ, ಇಡೀ ದೇಶ ಜನ ನೋಡಾಗಿದೆ. ಹಾಗಾಗಿ ರೈತರು ಯಾವ ಕಣ್ಣೀರು ಆಗ್ತಾ ಇದ್ರು ಅವಾಗ ವರ್ಷದ್ ಬಿಟ್ಟು ಈಗ ಬೂಟಾಟಿಕೆ ನಿಮ್ಮ ಜಗಳದಿಂದ ದಿನಗಳನ್ನ ಕಳೆದು ಒಂದ್ ತಿಂಗಳು ಈಗ ಮಾತಾಡುವಂತ ಪ್ರಯತ್ನ ನೀವೇನ್ ಮಾಡ್ತಾ ಇದ್ದೀರಿ, ಜನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಮತ್ತೆ ಇವತ್ತು ಏನಾಗಿದೆ, it is a temporary patch work. ಆಗ್ಲೇ ಹೇಳಿದಾಗೆ ಸದ್ಯಕ್ಕೆ ಒಂದು ಸಣ್ಣ ಸ್ಟಂಟ್ ಅನ್ನು ಹಾಕೊಂಡು ಮುನ್ನಡೆಸುವಂತ ಪ್ರಯತ್ನ. ಆಫ್ಟರ್ this session, ವಿಧಾನಸಭಾ ಅಧಿವೇಶನ ಆದ್ಮೇಲೆ ನಿಜವಾದ ಇನ್ನೊಂದು ಮುಖವನ್ನ ನಾವೆಲ್ಲರೂ ಕೂಡ ನೋಡಿದ್ದೀವಿ ಸರ್.
ಸರ್, ಈ ಎಲ್ಲ ಗೊಂದಲ ನಡುವೆ ಹೇಗೆ ಸರ್ ಆಡಳಿತ ನಡೀತಾ ಇದೆ? ಆಡಳಿತ ನಡೀತಾ ಹೇಗಂತ ಅಧಿಕಾರಿಗಳು ಯಾರು ಮಾತು ಕೇಳ್ತಾರಂತ?
ಸರ್ ಆಡಳಿತ ಸರ್ಕಾರ ಬಂದಾಗಿಂದ ಮಾರದಿಂದನೇ ಬಿದ್ದು ಹೋಗಿದೆ ಸರ್. ಅವತ್ತಿಂದನೇ ಚರ್ಚೆ ಇರುತ್ತೆ ಎಲ್ರದ್ದು ಕೂಡ. 2 ವರ್ಷ ಆದ್ಮೇಲೆ ಇವರಂತೆ ಇದು ಚರ್ಚೆಗಳು. ಅರೆ ನೀವೇ ಎಷ್ಟು ಮಾಡಿ, ಒಬ್ಬ ಮುಖ್ಯಮಂತ್ರಿಗಳು ಇನ್ 2 ವರ್ಷ ಬಿಟ್ಟು ಮುಖ್ಯಮಂತ್ರಿ ಸ್ಥಾನ ಚೇಂಜ್ ಆಗುತ್ತೆ ಅಂದಾಗ ಅಧಿಕಾರಿಗಳು ಯಾವ ರೀತಿ ಸ್ಪಂದನೆ ಮಾಡಕ್ ಸಾಧ್ಯ? ಇದು ಕಳೆದ 2 ವರ್ಷ ನಾವು ನೋಡಿದ್ದು, ಯಾವುದೇ ಕೆಲಸಗಳು ಆಗಿಲ್ಲ. ನಮ್ ಕೂಗಿಗೆ ಬೆಲೆ ಕೊಟ್ಟು ಈಗ ಸ್ವಲ್ಪ ಗುಂಡಿ ಮುಚ್ತಾ ಇದ್ದಾರೆ. ಇನ್ನು 2.5 ವರ್ಷ ಇದು ಇದೇ ರೀತಿ ನಡೆಯುತ್ತೆ ಸರ್. ನಮ್ ದೌರ್ಭಾಗ್ಯ ನಮ್ ಕರ್ನಾಟಕ ಜನರದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಬಿಜೆಪಿ ಬಾಹ್ಯ ಬೆಂಬಲದ ಬಗ್ಗೆ ಮಾತಾಡ್ತಾರೆ ಸದಾನಂದ ಗೌಡರು.
ಇಲ್ಲ, ಅದು ಯಾರು ಮಾತಾಡಿದ್ರೆ ಅವ್ರಿಗೆ ಕೇಳ್ಬೇಕು ಸರ್.
ಪ್ರಶ್ನೆ ಪಾಪ ಅವ್ರ ಹಿರಿಯರಾಗಿ ಅವ್ರ ಅನುಭವದ ಮೇಲೆನೆ ಹೇಳಿದ್ದಾರೆ. ನಮ್ಗೆ ಯಾರಿಗೂ ಗಮನಕ್ಕೂ ಕೂಡ ಬಂದಿಲ್ಲ ಸರ್.
ಸರ್, ಕುಮಾರಸ್ವಾಮಿ ಅವರು ಬರ್ತಿದ್ದಾರೆ, ಕುಮಾರಸ್ವಾಮಿ.
ಗೌರವಾನ್ವಿತ ಕುಮಾರಸ್ವಾಮಿಗಳು ಬರ್ತಾ ಇದ್ದಾರೆ, ಒಂದು ಆಶಾದಾಯಕ. ಮಧ್ಯಾಹ್ನ ನಾವು ಅವರು ಒಟ್ಟಾಗಿ ಇವತ್ತು ಭದ್ರಾವತಿಯಲ್ಲಿ VSL ಅಧಿಕಾರಿಗಳು ಸಭೆಗಳು ನಡೀತಾ ಇದೆ. ಒಂದು ವಿಶ್ವಾಸ ಇದೆ, ನಮ್ಮ NDA ಸರ್ಕಾರ ಬಂದಾದ್ಮೇಲೆ ಮೋದಿಜಿಯವರ ನೇತೃತ್ವದಲ್ಲಿ ಆ ವೈಜಾಗ್ ರೀಓಪನ್ ಮಾಡ್ತಾ ಇದ್ದೀವಿ. ನಿನ್ನೆ ಸೇಲಂ ಪ್ಲಾಂಟಿಗೆ 500 ಕೋಟಿ ಘೋಷಣೆ ಮಾಡಿದ್ದಾರೆ. ಸೊ ಮೂರನೇ ಹಂತ ಒಂದು ಒಳ್ಳೆ ಸಿಹಿ ಸುದ್ದಿ ಆದಷ್ಟು ಬೇಗ ನಮ್ಮ NDA ಸರ್ಕಾರ ಕುಮಾರಸ್ವಾಮಿಗಳು ನಮ್ಮ ರಾಜ್ಯಕ್ಕೆ ನಮ್ಮ ಜಿಲ್ಲೆಗೆ ಕೊಡ್ತಾರೆ ಅಂತ ನಂಗೆ ವಿಶ್ವಾಸ ಇದೆ ಸರ್.
ಸರ್, ನಿಮ್ಮ ಪ್ರಯತ್ನ ಸರ್, ಚರ್ಚೆಗಳು?
ನನ್ನ ಪ್ರಯತ್ನ ಅವತ್ತಿಂದ ಕೂಡ ಆಕ್ಸಿಜನ್ ಕೊಟ್ಟು VSL ಸಂಸ್ಥೆಗೆ ಏನೇನು ಇವತ್ತರೆಗೂ ಜೀವಂತ ಉಳಿಸ್ಕೊಂಡು ಹೋಗುವಂಥ ದಿಕ್ಕಿನಲ್ಲಿ ನಂದೇ ಆದಂಥ ಪ್ರಯತ್ನ ಇದೆ. ಈಗ ಅದನ್ನು ಹೆಲ್ತಿಯಾಗಿ ತೆಗೆದುಕೊಂಡು ಹೋಗುವಂಥ ದಿಕ್ಕಿನಲ್ಲಿ ನಮ್ಮ ಕುಮಾರಸ್ವಾಮಿಗಳ ಒಂದು ಪ್ರಯತ್ನ ದೊಡ್ಡ ಒಂದು ಶಕ್ತಿ ನಮಗೆ ತುಂಬುತ್ತೆ ಸರ್.